ಸೊ ಫೈನಲಿ ಗಾಡಿ ಸಿಕ್ಕಿದೆ ಟೆಸ್ಟ್ ಡ್ರೈವ್ಗೆ. ಅನ್ಕಂಫರ್ಟಬಲ್ ಗುರು. ಇನ್ನು ಹೊಸ ಗಾಡಿ ಇನ್ನು ಹೆಂಗಿರ್ಬೇಡ. ಹಾಂ, ಸೊ ಫೈನಲಿ Scrambler 400X ಮತ್ತು ಸ್ಪೀಡ್ 400 ಎರಡೂ ಕೂಡ ಟೆಸ್ಟ್ ಡ್ರೈವ್ ಮಾಡಾಯಿತು. ಸೊ ನೋಡೋಣ, ಇವತ್ತು ಆಪ್ಷನ್ ಸಿಕ್ಕಿದ್ರೆ ಹಿಮಾಲಯನ್ನ ಟೆಸ್ಟ್ ಡ್ರೈವ್ ಮಾಡೋಣ. ಓಕೆ, ಸೊ I hope ನಿಮಗೆ ಟ್ರಯಂಫ್ ಮತ್ತು ಸ್ಪೀಡ್ 400 ಮತ್ತು 400X Scrambler ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಏನಾದರೂ ಮಿಸ್ ಮಾಡಿದರೆ ಕಮೆಂಟ್ ಮಾಡಿ, I will try to cover that. Okay, so ನೋಡೋಣ. ಇವಾಗ royal enfield ಶೋರೂಮ್ಗೆ ಹೋಗ್ತಾ ಇದ್ದೀನಿ. If I get an opportunity to test drive the Royal Enfield Himalayan, ಅದನ್ನು ಕೂಡ ಅಟ್ಯಾಚ್ ಮಾಡ್ತೀನಿ. ಇಲ್ಲಾಂದರೆ ಅದ್ರ ಮೇಲೆ ಒಂದು ಸಪ್ರೇಟ್ ವಿಡಿಯೋ ಮಾಡೋಣ, ಓಕೆನಾ? ಹೆಲ್ಮೆಟ್ ಹಾಕಿಲ್ಲ, ಏನಿಲ್ಲ, ಯಾಕೆ ಈ ಥರ ಮಾಡ್ತಾರೋ ಜನಗಳು ಗೊತ್ತಿಲ್ಲ ಅದು. ಫೈನಲಿ royal enfield ಶೋರೂಮಿಗೆ ಬಂದಿದ್ದೀವಿ. ನೋಡೋಣ ಹೇಗಿರುತ್ತೆ ಏನು ಎಂತು ಅಂತ. ಗಾಡಿ ಅವೈಲಬಲ್ ಇರೋ ಹಾಗಿದೆ, ಕೇಳ್ತೀನಿ ಟೆಸ್ಟ್ ಡ್ರೈವ್ ಕೊಡ್ತೀರಾ ಏನು ಎಂತು ಅಂತ. So based on that I will update you further.
A few moments later.
ಕೂರಬೇಡಿ ಗಾಡಿ ಮೇಲೆ, ಕೂರೋದು. ಓಕೆ, ಫೈನಲಿ ಗಾಡಿ ಸಿಕ್ಕಿದೆ ಟೆಸ್ಟ್ ಡ್ರೈವ್ಗೆ. ಇದು ನೋಡಿರ್ಬೋದು. I think ಡಿಸೈನೇ ಈ ಥರ ಇದೆಯಾ ಅಥವಾ ಇದು ಡಿಸೈನೇ ಈ ಥರ ಬರುತ್ತಾ? ಅಲ್ಲ, ಬೆಂಡ್ ಆಗಿರೋದ, ಬೆಂಡ್ ಮಾಡಿರ. ಓಕೆ, ನಮ್ಗೆ ಯಾವ್ದು ಗಾಡಿ ಸಿಕ್ಕಿದೆ ಅದರಲ್ಲೇ ನೋಡೋಣ. I think royal Enfield ಏನು ಗುರು, ವೆಯ್ಟ್ ಸಿಕ್ಕಾಪಟ್ಟೆ ಫೀಲ್ ಆಗುತ್ತೆ. ನೀವು ಬರ್ತೀರಾ?
ಹಾಂ ಸರ್.
ನೀವು ಬರ್ತೀರಾ ಜೊತೆಲೇನೆ? ಅನ್ಕಂಫರ್ಟಬಲ್ ಗುರು.
I think ನನಗೆ ರಿವ್ಯೂ ಮಾಡಲಿಕ್ಕೆ ಇದು ಅಷ್ಟೊಂದು ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇಲ್ಲ, ಯಾಕೆಂದರೆ ಗಾಡಿ ಕ್ವಾಲಿಟಿನೂ ಅಷ್ಟೊಂದು ಚೆನ್ನಾಗಿ ಮೈಂಟೈನ್ ಮಾಡಿಲ್ಲ. ಮತ್ತು ಬಟ್ ಗಾಡಿ ವೈಬ್ರೇಷನ್ ಅಂತೂ ಝೀರೋ ಅಂದ್ಕೊಳ್ಳಿ, ವೈಬ್ರೇಷನ್ ಏನು ಜಾಸ್ತಿ ಇಲ್ಲ ಹೊಸ ಇಂಜಿನ್ ಆಗಿರೋದ್ರಿಂದ. ಮತ್ತು ಕ್ಲಸ್ಟರ್ ಕೂಡ ಟಾಪ್ ನಾಚಾಗಿ ವರ್ಕ್ ಆಗ್ತಾಯಿದೆ, ಬ್ರೇಕ್ಸು ಸೂಪರ್ ಆಗಿದೆ. ಹಿಂದ್ಗಡೆ ಪಿಲಿಯನ್ ಕೂತಿದ್ದಾರೆ, ಟೆಸ್ಟ್ ಡ್ರೈವ್ಗಂತೂ ಒಬ್ಬಂಗೆ ಕೊಡಲಿಲ್ಲ ಇವರು, ಟ್ರ್ಯಾಂಪಲ್ಲಿ ಕೊಟ್ಟರು ಒಬ್ರಂಗೆ, ಏನು ತೊಂದರೆ ಆಗಲಿಲ್ಲ. ಬಟ್ ಗಾಡಿ ಮಾತ್ರ ಹೈವೇಗೆ ಸೂಪರ್ ಆಗಿದೆ ಗುರು. ಇಷ್ಟು ಖರಾಬಾಗಿ ಮೇಂಟೈನ್ ಮಾಡಿರೋ ಗಾಡಿನ ಇಷ್ಟು ಚೆನ್ನಾಗಿ ಅನ್ನಿಸ್ತಿರ್ಬೇಕಾದ್ರೆ ಇನ್ನು ಹೊಸ ಗಾಡಿ ಇನ್ನು ಹೆಂಗಿರ್ಬೇಡ, ಹಾಂ ಅಲ್ವಾ? ಇದು ಸಖತ್ ಕಾಂಪಿಟೇಷನ್ ಮಾತ್ರ. ಇಲ್ಲ, ಬ್ರೇಕು ಕೂಡ ತುಂಬ ಎಫೆಕ್ಟಿವ್ ಆಗಿದೆ, ಅಷ್ಟೊಂದೇನು ಇದು ಅನ್ನಿಸ್ತಾ ಇಲ್ಲ. ನೋಡೋಣ ಆಫ್ ರೋಡ್ ಹೆಂಗಿದೆ ಅಂತ. ಆಹಾ, ಫೀಲೇ ಆಗಲ್ಲ ಅಂದ್ಕೊಳ್ಳಿ. ಇಲ್ಲ, ಈ ಗಾಡಿನ ನಾನು ಬೇರೆ ಕಡೆ ಕರೆಕ್ಟಾಗಿ ಟೆಸ್ಟ್ ಡ್ರೈವ್ ಮಾಡಲೇಬೇಕು. ಸಖತ್ತಾಗಿದೆ ಗಾಡಿ ಮಾತ್ರ, ಚೆನ್ನಾಗಿ ಮೈಂಟೈನ್ ಮಾಡಿಲ್ಲ ಇವ್ರ ಒಟ್ಟಿನಲ್ಲಿ, ಬಟ್ ಗಾಡಿ ಮಾತ್ರ ಟಾಪ್ ನಾಚ್ ಇದೆ. ಇದರಲ್ಲೂ ವಿಂಡ್ ಬ್ಲಾಸ್ಟ್ ಇದೆ, ಅಷ್ಟೊಂದೇನು ಎಫೆಕ್ಟಿವ್ ಆಗಿಲ್ಲ wind screen, but it's good. Seat height ನೋಡಿ ಇಲ್ಲಿ, ಆಲ್ಮೋಸ್ಟ್ ಫ್ಲ್ಯಾಟ್ ಫುಟ್ ಎರಡು ಏರಿಯಾದಲ್ಲೂ ಕೂಡ. ಬನ್ನಿ ಅಲ್ಲಿಗೆ ಹಾಕ್ಬೇಕಂತ ಅಲ್ಲಿಗೆ ಹಾಕ್ಬಿಡೋಣ. ಗಾಡಿ ವೆಯ್ಟ್ ಏನು ಫೀಲ್ ಆಗ್ತಾಯಿಲ್ಲ, ಬಟ್ ಸಸ್ಪೆನ್ಷನ್ ಮಾತ್ರ ಟಾಪ್ ನಾಚ್ ಇದೆ. But I am not happy with ಇದು ಏನಪ್ಪ ಟೆಸ್ಟ್ ಡ್ರೈವ್. ಟೆಸ್ಟ್ ಡ್ರೈವ್ ಗಾಡಿ ಅಂತ ಹೇಳಿದ್ರೆ ಹೆಂಗೆ ಮೈಂಟೈನ್ ಮಾಡ್ಬೇಕು ಇವರು. ಹಾಂ ನೋಡಿ, ಈ ಥರ ಇಟ್ಕೊಂಡಿದ್ದಾರೆ. ಟೆಸ್ಟ್ ಡ್ರೈವ್ ಗಾಡಿ ಮೇಲೆ ತಾನೇ ಎಲ್ಲರೂ ಡಿಸೈಡ್ ಮಾಡೋದು ಗಾಡಿ ತೊಗೋಬೇಕೋ ಬೇಡವೋ ಅಂತ ಅಂದ್ಬಿಟ್ಟು. ಟೆಸ್ಟ್ ಡ್ರೈವ್ ಕೊಡೋದೇ ಕಷ್ಟದಲ್ಲಿ ಕೊಡ್ತಾರೆ, ಅದ್ರ ಮಧ್ಯದಲ್ಲಿ ಕ್ವಾಲಿಟಿ ಈ ಥರ. ಮತ್ತು ಡಿಸ್ಟೆನ್ಸು ಕೂಡ ಸಿಕ್ಕಾಪಟ್ಟೆ short. Max load 7 kg. Okay, let's go, let's go friends. I think ನನಗೆ ಇಷ್ಟ ಆಗಲಿಲ್ಲ ಇವರು ಟೆಸ್ಟ್ ಡ್ರೈವ್ ಕೊಟ್ಟಿದ್ದು. ಕೇಳಿದ್ದಕ್ಕೆ ಇವರು ಇದೇ ಥರ ಕೊಡೋದು ಅಂತ ಹೇಳ್ತಾರೆ. ಗಾಡಿ ಸೇಲ್ ಮಾಡೋಕ್ಕೆ ಇಷ್ಟ ಇದ್ದವರು ರೆಸ್ಪಾಂಡ್ ಚೆನ್ನಾಗಿ ಮಾಡ್ತಾರೆ. ಈಗ ನೋಡಿ ಟ್ರಯಂಪ್, ಸಿ ಗಾಡಿ ಪರ್ಚೇಸ್ ಮಾಡಬೇಕಾದ್ರೆ ಜಸ್ಟ್ ಗಾಡಿ ಪರ್ಚೇಸ್ ಮಾಡ್ತಿರಲ್ಲ, it's like a getting into relationship, ಓಕೆನಾ? ಇವಾಗ ಸೇ ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ನಂದು ಫೋರ್ಡ್ ಎಕೋಸ್ಪೋರ್ಟ್ ಇದೆ ನನ್ನ ಹತ್ರ. ಸೇಲ್ಸ್ ಸ್ಟಾಪ್ ಆಗಿ ಆಲ್ಮೋಸ್ಟ್ 3 ಇಯರ್ಸ್ ಮೇಲೆ ಆಗ್ತಾ ಬಂತು. ಬಟ್ ಸ್ಟಿಲ್ ಅವರು 2-3 ಇಯರ್ಸ್ ಅಂತ ಆಗ್ತಾ ಬಂತು ಆಲ್ಮೋಸ್ಟ್. ಬಟ್ ಸ್ಟಿಲ್ ಅವ್ರದ್ದು ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂದರೆ, ಈ ಥರ ಇಶ್ಯೂ ಇದೆ ಅಂತ ಫೋನ್ ಮಾಡಿದ್ರೆ they will respond immediately. Okay, ಈ ಥರ ಹಿಂಗೆ ಇಶ್ಯೂ ಆಗಿದೆ, ನಾನು ಈ ಜಾಗದಲ್ಲಿ ಸ್ಟ್ರಕ್ ಆಗಿದ್ದೀನಿ, ಅಥವಾ ನನಗೆ ಈ ಥರ ನೋಟಿಫಿಕೇಷನ್ ಬರ್ತಾ ಇದೆ, ನಾನು ಏನು ಮಾಡಲಿ ಅಂತ ಕೇಳಿದಾಗ they will respond exactly. ಮತ್ತು they will help me to reach the nearest service center reach ಆಗೋಕ್ಕೆ ಕೂಡ ಹೆಲ್ಪ್ ಮಾಡ್ತಾರೆ ಅವರು. ಇಲ್ಲ ಸರ್, ಅದು ಆ ಥರ ಅಲ್ಲ, ಈ ಥರ ಅಲ್ಲ, ಫುಲ್ ಕರೆಕ್ಟಾಗಿ. ಸಿ ಅದು ಆ ಥರ ಒಂದು ಸರ್ವಿಸ್ ಕ್ವಾಲಿಟಿ ಇರಬೇಕು, ಅಶೂರೆನ್ಸ್ ಇರಬೇಕು, ಒಂದು ನಂಬಿಕೆ ಇರಬೇಕು. ಇವಾಗ ಇದ್ರಲ್ಲಿ ನೋಡಿದ್ರೆ ಸೇಲ್ಸು ಸರ್ವೀಸು ಎಲ್ಲ ಗಾಡಿ ಚೆನ್ನಾಗಿದೆ ಗುರು, ಗಾಡಿ ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಗಾಡಿ is A top notch, ಓಕೆನಾ? ಮತ್ತು ಲೈಕ್ ನನಗಿನ್ನೂ ಎಕ್ಸಾಕ್ಟಾಗಿ ಫುಲ್ಲಿ ನಾನು ಚೆಕ್ ಮಾಡಿಲ್ಲ ಗಾಡಿನ, ಬಟ್ ಒಂದು 30 to 40% ನನಗೆ ಚೆನ್ನಾಗಿದೆ ಅಂತ ಅನಿಸಿದೆ ಗಾಡಿ, ಓಕೆನಾ? ಬಟ್ ಆದರೆ ಇವ್ರದ್ದು ರೆಸ್ಪಾಂಡ್ ಏನಿದೆಯಲ್ಲ, ಸೀರಿಯಸ್ಲಿ ಈವನ್ ಬೇಕಿದ್ರೆ ಹೋಗ್ಬಿಟ್ಟು ದೊಡ್ಡ ದೊಡ್ಡ ಮೋಟ್ರ್ ಸೈಕಲ್ಸ್ಗಳನ್ನ ಎತ್ಕೊಂಬಂದ್ಬಿಡ್ಬೋದು. ಈ royal enfield ಅವ್ರದ್ದು ಆ್ಯಟಿಟ್ಯೂಡು ಸೀರಿಯಸ್ಲಿ ಇವತ್ತಲ್ಲ, ನಾನು ಲಾಸ್ಟ್ ಟೈಮ್ ಹಿಮಾಲಯನ್ ಪರ್ಚೇಸ್ ಮಾಡಿದಾಗ್ಲಿಂದನೂ ನಾನು ನೋಡ್ತಾ ಇದ್ದೀನಿ, ಒನ್ ಆಫ್ the worst ಮಾತ್ರ ಸೀರಿಯಸ್ಲಿ. ಅದನ್ನು royal enfield ನನಗೊಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಪ್ಲೀಸ್ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳಿ, ಓಕೆನಾ? We are not just like ಕಮ್ಮಿ ಲೈಕ್ ವಿಂಡೋ ಶಾಪರ್ ಥರ ನಾವೇನು ಬರ್ತಾ ಇಲ್ಲ ಅಲ್ಲಿಗೆ. I mean like seriously ನಾನೊಂದು ಗಾಡಿ ಪರ್ಚೇಸ್ ಮಾಡಬೇಕು ಆ ರೀಸನಿಂದ ನಾನು ಬರ್ತಾ ಇರೋದು, ಓಕೆನಾ? ಸೊ ನನ್ನ ಥರನೇ ಎಕ್ಸ್ಪೀರಿಯನ್ಸ್ ಎಷ್ಟೋ ಜನಕ್ಕೆ ಆಗಿರುತ್ತೆ, ಅಡ್ರೆಸ್ ಮಾಡಿರಲ್ಲ ಅಷ್ಟೇ ಅವ್ರು ಯಾರನ್ನೂ ಕೂಡ. ಸೊ ಪ್ಲೀಸ್ ಅದೊಂದು ಕನ್ಸಿಡರ್ ಮಾಡ್ಕೊಳ್ಳಿ, ಅದನ್ನು ಕರೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಎಲ್ಲ treat all the customers with respect, ಓಕೆನಾ? ಅವರು ಕೂಡ ಅವ್ರ ವ್ಯಾಲ್ಯೂಯಬಲ್ ಟೈಮಲ್ಲಿ ಅಲಾಟ್ ಮಾಡಿಕೊಂಡು ಬಂದಿರ್ತಾರೆ ನಿಮ್ಮ ಹತ್ರ ಗಾಡಿ ನೋಡೋಕ್ಕೆ ಅಂತ. ಬಟ್ ನೀವು ಈ ಥರ ರೆಸ್ಪಾಂಡ್ ಮಾಡ್ತು ಅಂತ ಹೇಳಿದ್ರೆ they will get disappointed like very badly. So ಈಗ ಟ್ರಯಂಪ್ ನೋಡಿ, ಅವರು ಏನು ಚೆನ್ನಾಗಿ they treat customers really well. ಗಾಡಿ ಬಗ್ಗೆ ಏನು ನಾಲೆಡ್ಜ್ ಕೊಡಬೇಕು, ಗಾಡಿ ಬಗ್ಗೆ ಏನು ಯಾವ ಥರ ಆಪ್ಷನ್ಸ್ಗಳಿದೆ ಪರ್ಚೇಸ್ ಮಾಡೋಕ್ಕೆ, ಎಷ್ಟು ಡೌನ್ ಪೇ ಮಾಡಬೇಕು, ಫೈನಾನ್ಸ್ ಆಗಿರ್ಬೋದು, ಮತ್ತು ಪ್ರತಿಯೊಂದೂ ಕೂಡ ಇನ್ಫಾರ್ಮೇಷನ್ ಕೊಡ್ತಾರೆ ಅವರು. ಗಾಡಿದು ನೀವು ಇಂಥ ಕ್ವಶನ್ ಕೇಳಿ ಅದಕ್ಕೆ ಆನ್ಸರ್ ಇಲ್ಲ ಅಂತ ಹೇಳಲ್ಲ ಅವರು. ಬಟ್ ರಾಯಲ್ ಎನ್ಫೀಲ್ಡಲ್ಲಿ ಸರ್ ನಮ್ಗೆ ಅದು ಗೊತ್ತಿಲ್ಲ, ಸರ್ ನಮ್ಗೆ ಇದು ಗೊತ್ತಿಲ್ಲ, ಅವ್ರೇನು first of all product sell ಮಾಡ್ತಿದ್ದಾರಾ? First of all ಅವ್ರ ನಾಲೆಡ್ಜೇ ಇರಲ್ಲ, ಏನು ಗಾಡಿ, ಏನು ಪ್ರಾಡಕ್ಟು, ಅದ್ರಲ್ಲಿ ಏನು ಫೀಚರ್ಸ್ ಇದೆ, ಏನು ಫೀಚರಿಂದ ಏನಾಗುತ್ತೆ, ಏನು ಐಡಿಯಾನೇ ಇರಲ್ಲ ಅವ್ರು ಯಾರಿಗೂ ಕೂಡ. ಒಳ್ಳೆ ಗಾಳೀಲಿ ಮಾತಾಡ್ದಂಗೆ ಮಾತಾಡ್ತಾರೆ ಅವರೆಲ್ಲರೂ ಕೂಡ, which is not at all good. Okay, Royal ಎನ್ಫೀಲ್ಡಲ್ಲೂ ಕೂಡ ಒಳ್ಳೆ ಪ್ರೀಮಿಯಂ ವೆಹಿಕಲ್ಗಳನ್ನ ರಿಲೀಸ್ ಮಾಡ್ತಾ ಇದ್ದೀರಾ. ಈಗ 650 cc ಆಗಿರ್ಬೋದು, ಇಂಟರ್ಸೆಪ್ಟರ್ ಆಗಿರ್ಬೋದು, ಕಾಂಟಿನೆಂಟಲ್ GT ಆಗಿರ್ಬೋದು, ಈಗ himalayan 452 ಆಗಿರ್ಬೋದು, ಎಲ್ಲ one of the very good product. But if you didn't improve, ಕಸ್ಟಮರ್ನ ರೆಸ್ಪೆಕ್ಟ್ಫುಲ್ಲಾಗಿ ಕಾಣೋದು ಮತ್ತು ಪ್ರಾಡಕ್ಟ್ ಬಗ್ಗೆ ನಾಲೆಡ್ಜ್ ಇಟ್ಕೊಂಡು ಮಾತಾಡೋದೆಲ್ಲ ಮಾಡಲಿಲ್ಲ ಅಂತ ಹೇಳಿದ್ರೆ 100% you will lose the customer and then you will lose the market eventually. So I request you to consider this point seriously and help all the customer to get a right bike. Okay, thank you.